Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ ಇಪ್ಪತ್ತೈದನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನೀನು ದೀನರಿಗೆ ಕೋಟೆ, ಇಕ್ಕಟ್ಟಿನಲ್ಲಿ ದರಿದ್ರರಿಗೆ ರಕ್ಷಣಾ ದುರ್ಗ, ಬಿಸಿಲಿಗೆ ನೆರಳು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ಕರ್ತನು ಏನಾಗಿರುವವನಾಗಿದ್ದಾನೆ? ದೀನರಿಗೆ ಕೋಟೆ ಆಗಿದ್ದಾನೆ, ಬಿಸಿಲಿನಲ್ಲಿ ನೆರಳನ್ನು ಉಂಟು ಮಾಡುವವನು ಆತನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ದೀನರಿಗೆ ಆತನು ಏನಾಗಿದ್ದಾನೆ? ಬಂಡೆಯಾಗಿದ್ದಾನೆ. ದೀನರಿಗೆ ಆತನು ಏನಾಗಿದ್ದಾನೆ? ಕೋಟೆಯಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ತನ್ನ ಆಶ್ರಯ ಗಿರಿಯ ಕೆಳಗಡೆ ನಮ್ಮನ್ನು ಇರಿಸಿಕೊಂಡು ನಮ್ಮನ್ನು ಕಾಯುವವನು ಆತನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ಜೀವಿತದಲ್ಲಿ ಬಿಸಿಲಿನ ಕಾರ್ಯಗಳು ಹೋರಾಡುವಾಗ, ನಮ್ಮನ್ನು ಬಾಧಿಸುವಂತಹ ಕಾರ್ಯಗಳು ಹೋರಾಡುವಾಗ ಕರ್ತನ ಆತ್ಮನು ನಮಗೆ ನೆರಳನ್ನು ಉಂಟು ಮಾಡುವವರಾಗಿದ್ದಾರೆ. ಶತ್ರುವಾದ ಸೈತಾನನು ನಮಗೆ ವಿರೋಧವಾಗಿ ಹೋರಾಡಿಕೊಂಡು ಬರುವಾಗ ಕರ್ತನ ಆತ್ಮನು ನಮಗೆ ಆಶ್ರಯವನ್ನು ಕೊಟ್ಟು ತನ್ನ ಕೋಟೆಯಲ್ಲಿ, ಅಂದರೆ ತನ್ನ ಕೈಯಲ್ಲಿ ನಮ್ಮನ್ನು ಇಟ್ಟುಕೊಂಡು ಕರ್ತನು ನಮ್ಮನ್ನು ನಡೆಸುವವನಾಗಿದ್ದಾನೆ. ಆತನು ಏನಾಗಿದ್ದಾನೆ? ದೀನರಿಗೆ ಕೋಟೆಯಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ನಾವು ದೇವರಿಗೆ ಸ್ತೋತ್ರವನ್ನು ಮಾಡಬೇಕು. ಸ್ವಾಮಿ, ನೀ ನನಗೆ ಬಂಡೆಯಾಗಿದೆಯಾ ಕರ್ತನೆ, ನೀ ನನಗೆ ಕೋಟೆಯನ್ನಾಗಿದೆಯಾ, ರಕ್ಷಣೆಯನ್ನು ಉಂಟು ಮಾಡುವವನು ನೀನಾಗಿದೆಯಾ ಸ್ವಾಮಿ, ನೀ ನನಗೆ ರಕ್ಷಣಾ ದುರ್ಗವಾಗಿದೆಯಾ ಸ್ವಾಮಿ. ಅದಕ್ಕಾಗಿ ನಾನು ನಿಮಗೆ ಸ್ತೋತ್ರವನ್ನು ಮಾಡುತ್ತೇನೆ ದೇವರೇ. ದೇವರೇ, ನಾನು ನಿಮ್ಮನ್ನು ಆತುಕೊಂಡಿದ್ದೇನೆ ಸ್ವಾಮಿ, ನಿನ್ನ ನೆರಳಿನಲ್ಲಿ ನನ್ನನ್ನು ನಡೆಸುವುದಕ್ಕಾಗಿ ಸ್ತೋತ್ರ, ನಿನ್ನ ಸುಖದಾರಿಯಲ್ಲಿ ನನ್ನನ್ನು ನಡೆಸುವುದಕ್ಕಾಗಿ ಸ್ತೋತ್ರ ದೇವರೇ ಎಂದು ಹೇಳಬೇಕು. ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ಆತ್ಮನು ಅನುದಿನವೂ ನಮ್ಮನ್ನು ಕೈ ಬಿಡದೆ ತನ್ನ ಕೈಯ ನೆರಳಿನಲ್ಲಿ ತಿರುಗಿಸಿಕೊಂಡು ನಮ್ಮನ್ನು ನಡೆಸುವವರು ಆತನಾಗಿದ್ದಾರೆ. ಆತನು ದೀನರಿಗೆ ಏನಾಗಿದ್ದಾನೆ? ಕೋಟೆ ಆಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನ, ನಿಮಗೆ ಸ್ತೋತ್ರ ಸ್ವಾಮಿ. ಮುಂಜಾನೆಗಳಲ್ಲಿ ಕರ್ತನೆ ವಾಕ್ಯ ಬಗ್ಗೆ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀನು ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನು ಮಾಡಿ ರಕ್ಷಣಾ ದುರ್ಗವಾಗಿದ್ದು, ಬಿಸಿಲಿಗೆ ನೆರಳಾಗಿದ್ದು, ದೀನರಿಗೆ ಕೋಟೆಯಾಗಿದ್ದು ನೀನು ನಡೆಸುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೇನ್.